ಹೃದಯವಂತಿಕೆಯಲ್ಲಿ ಅವ್ನು ಕೋಟ್ಯಾಧಿಪತಿ ಇರ್ತಾರೆ ಅವ್ರು ಅಷ್ಟೇ.
ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಶ್ರೀ ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾ ಇದ್ದ ಹುಡುಗನನ್ನೇ ಮದುವೆ ಆಗಿದ್ದಾಯ್ತು. ಗುಟ್ಗುಟ್ಟಾಗಿ ಆದ್ರೂ ತುಂಬಾನೇ ಖುಷಿ ಖುಷಿಯಾಗಿ ಸಂಸಾರ ಅನ್ನೋ ನೌಕೆ ಏರಿದ್ದಾರೆ. ಇನ್ನೇನಿದ್ರು ಗಂಡ ಹೆಂಡತಿ ಬದುಕಿನ ಬಂಡಿಯನ್ನ ಕೊನೆ ತನಕ ಸಾಗಿಸೋದಷ್ಟೇ ಇರೋದು. ಅನುಶ್ರೀಗೆ ಬದುಕಲ್ಲಿ ಸಾಕಷ್ಟು ಸಿಹಿ ಕಹಿ ಅನುಭವ ಆಗಿದೆ. ಹೀಗಾಗಿ ಜೀವನ ಅಂದ್ರೆ ಏನು ಅನ್ನೋದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ತಾವು ಮದುವೆ ಆಗೋ ಹುಡುಗನ ಬಗ್ಗೆಯೂ ತುಂಬಾ ಯೋಚನೆ ಮಾಡಿ ಹುಡುಗನ ಮನಸ್ ಅರಿತ ಮೇಲೆ ಮದುವೆ ಆಗಿತ್ತು. ಅನುಶ್ರೀಗೆ ರೋಷನ್ ಒಳ್ಳೆ ಜೋಡಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ನಿಜ ಹೇಳಬೇಕು ಅಂದ್ರೆ ರೋಷನ್ ಬಗ್ಗೆ ಬಹುತೇಕರಿಗೆ ಏನಂದ್ರೆ ಏನೂ ಗೊತ್ತಿಲ್ಲ. ಅನುಶ್ರೀಗೆ ರೋಷನ್ ಪರಿಚಯ ಆಗಿದ್ದೇ ಅಪ್ಪು ಮನೆಯಲ್ಲಿ. ಒಂದರ್ಥದಲ್ಲಿ ಅಪ್ಪುವಿನಿಂದಲೇ ಅನುಶ್ರೀ ಮದುವೆ ಆಗಿದ್ದು ಅನ್ನಬಹುದು. ಇಬ್ರು ಕೂಡ ಅಪ್ಪುವಿನ ಅಪ್ಪಟ ಅಭಿಮಾನಿಗಳು. ಹೀಗಾಗಿಯೇ ತಮ್ಮ ಮದುವೆ ದಿನ ಅಪ್ಪುವಿನ ದೊಡ್ಡ ಫೋಟೋ ಇಟ್ಟು ಅದಕ್ಕೆ ಹೂವಿನ ಅಲಂಕಾರ ಮಾಡಿ ಅಪ್ಪುವಿನ ಆಶೀರ್ವಾದ ತೆಗೆದುಕೊಂಡಿದ್ದಾರೆ. ಇದಕ್ಕಿಂತ ದೊಡ್ಡ ಅಭಿಮಾನ ಇನ್ನೇನ್ ಬೇಕು ಹೇಳಿ? ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಅನುಶ್ರೀ ಮದುವೆ ಸೆಟ್ ಆದ ದಿನದಿಂದಲೂ ರೋಷನ್ ಯಾರು, ಇವರ ಹಿನ್ನೆಲೆ ಏನು, ಅನುಶ್ರೀಗೆ ಇವರ ಪರಿಚಯ ಆಗಿದ್ ಹೇಗೆ, ಮುನ್ನೂರು ಕೋಟಿ ಒಡೆಯರನ್ನ ಅನುಶ್ರೀ ಪಟಾಯಿಸಿದ್ರ ಅಂತ ಹತ್ತಾರು ಪ್ರಶ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾನೆ ಇದ್ವು. ಆದ್ರೆ ಇದ್ಯಾವುದಕ್ಕೂ ಉತ್ತರ ಸಿಕ್ಕಿರ್ಲಿಲ್ಲ. ಆದ್ರೆ ಅನುಶ್ರೀಯೇ ಈಗ ಇದಕ್ಕೆಲ್ಲ ಉತ್ತರ ಕೊಟ್ಟಿದ್ದಾರೆ. ತಮ್ಮ ಗಂಡ ಏನ್ ಮಾಡ್ತಿದ್ದಾರೆ, ಅವರ ಹಿನ್ನೆಲೆ ಏನು, ದೊಡ್ಡ ಮನೆ ಕುಟುಂಬಕ್ಕೂ ಅನುಶ್ರೀ ಗಂಡನಿಗೂ ಏನ್ ನಂಟು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ವಿಷಯ ಇಡೀ ಕರ್ನಾಟಕಕ್ಕೆ ಗೊತ್ತು ಬಿಡಿ. ಅನುಶ್ರೀ ಹಾಗೂ ರೋಷನ್ ಪರಿಚಯ ಆಗೋದಿಕ್ಕೂ ಮೊದಲು ರೋಷನ್ಗೆ ದೊಡ್ಡ ಮನೆ ಜೊತೆ ಒಂದೊಳ್ಳೆ ಒಡನಾಟ ಇತ್ತು. ಅದ್ ಹೇಗಂದ್ರೆ ಯುವರಾಜ್ ಕುಮಾರ್ ಅವರ ಪತ್ನಿ ಶ್ರೀದೇವಿ ಭೈರಪ್ಪ ಅವರಿಂದಾಗಿ. ಯುವರಾಜ್ ಪತ್ನಿ ಶ್ರೀದೇವಿ ಭೈರಪ್ಪ ಹಾಗೂ ರೋಷನ್ ಚೈಲ್ಡ್ಹುಡ್ ಫ್ರೆಂಡ್ಸ್. ಇವರಿಬ್ರು ಬಾಲ್ಯದಿಂದಲೂ ಸ್ನೇಹಿತರಾಗಿದ್ದವರು. ಮೈಸೂರಲ್ಲೇ ರೋಷನ್ ವಿದ್ಯಾಭ್ಯಾಸ ಮಾಡಿದ್ರಿಂದ ಶ್ರೀದೇವಿ ಜೊತೆ ಒಂದೊಳ್ಳೆ ಸ್ನೇಹ ಇತ್ತು. ಇದು ಶ್ರೀದೇವಿಯವರು ದೊಡ್ಡ ಮನೆ ಸೇರಿದ ಮೇಲೂ ಮುಂದುವರೆದಿತ್ತು. ರೋಷನ್ ತುಂಬಾ ಒಳ್ಳೆ ವ್ಯಕ್ತಿತ್ವದ ಮನುಷ್ಯ, ಅದ್ರಲ್ಲೂ ಅಪ್ಪುವಿನ ದೊಡ್ಡ ಅಭಿಮಾನಿ. ಹೀಗಾಗಿ ಶ್ರೀದೇವಿಯವರ ಕಡೆಯಿಂದ ಅಪ್ಪು ಪರಿಚಯ ಆಗುತ್ತೆ. ಅಪ್ಪುವಿನ ಆಪ್ತ ಬಳಗದಲ್ಲಿ ಇವರೂ ಒಬ್ರಾಗ್ತಾರೆ. ಹೀಗಾಗಿ ಅಪ್ಪು ಜೊತೆ ಅಯ್ಯಪ್ಪ ಸ್ವಾಮಿ ದೇಗುಲಕ್ಕೂ ರೋಷನ್ ಹೋಗು ಬಂದಿದ್ರು. ಅಷ್ಟರ ಮಟ್ಟಿಗೆ ಅಪ್ಪು ಜೊತೆ ಆತ್ಮೀಯರಾಗಿದ್ರು. ಪುನೀತ್ ರಾಜ್ಕುಮಾರ್ ಜೀವಂತವಾಗಿರೋವರೆಗೂ ರೋಷನ್ ಬಗ್ಗೆ ಅನುಶ್ರೀಗೆ ಗೊತ್ತೇ ಇರ್ಲಿಲ್ಲ. ಅಪ್ಪು ತೀರ್ಕೊಂಡ ಬಳಿಕ ಪುನೀತ ಪರ್ವ ಅನ್ನೋ ಕಾರ್ಯಕ್ರಮ ಮಾಡಿದ್ರು. ಈ ಕಾರ್ಯಕ್ರಮಕ್ಕೆ ರೋಷನ್ ತುಂಬಾನೇ ಓಡಾಡ್ತಾ ಇದ್ರು.
ಈಗ ಪ್ರೋಗ್ರಾಮ್ ಆಂಕರಿಂಗ್ ಮಾಡಿದ್ದು ಅನುಶ್ರೀ. ಹೀಗಾಗಿ ಅಪ್ಪು ಮನೆಯಲ್ಲೇ ರೋಷನ್ ಮತ್ತು ಅನುಶ್ರೀ ಪರಿಚಯವಾಗಿದ್ದು, ಅದೇ ಪರಿಚಯ ಇಂದು ಗಂಡ ಹೆಂಡತಿಯನ್ನಾಗಿ ಮಾಡಿದೆ. ಮೊದಲು ಅಪ್ಪು ಮನೆಯಲ್ಲಿ ಆದ ಭೇಟಿ ಜೀವನದುದ್ದಕ್ಕೂ ಜೊತೆಗಾರರನ್ನಾಗಿಸುವಂತೆ ಮಾಡಿದೆ. ಹೀಗಾಗಿ ಇವರಿಬ್ಬರ ಜೋಡಿಯನ್ನ ಅಪ್ಪುವೇ ಒಂದ್ ಮಾಡಿದ್ದು ಅಂತ ಎಲ್ರೂ ಮಾತನಾಡ್ಕೊಳ್ತಿರೋದು. ಆತ್ಮೀಯರೇ, ಅನುಶ್ರೀ ಮದುವೆ ಅನ್ನೋ ಸುದ್ದಿ ಹೊರಬಿದ್ದ ದಿನ ಹತ್ತಾರು ಸುದ್ದಿ ಹರಿದಾಡಿದ್ವು. ರೋಷನ್ ಮುನ್ನೂರು ಕೋಟಿ ಒಡೆಯ, ಕೊಡಗಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮ ಮಾಡ್ಕೊಂಡಿದ್ದಾರೆ, ಕೋಟಿ ಕೋಟಿ ದುಡ್ಡಿದೆ ಅನ್ನೋ ಕಾರಣಕ್ಕೆ ಅನುಶ್ರೀ ಇವರನ್ನ ಮದುವೆ ಆಗ್ತಿದ್ದಾರೆ, ದುಡ್ಡಿಲ್ಲ ಅಂದಿದ್ರೆ ಇವರೆಲ್ಲಿ ಇವರನ್ನ ಮದುವೆ ಆಗ್ತಿದ್ರು ಅಂತ ಹತ್ತಾರು ಮಂದಿ ಹತ್ತಾರು ರೀತಿಯಲ್ಲಿ ಮಾತನಾಡಿದ್ರು. ದುಡ್ಡಿಗಾಗಿಯೇ ಅನುಶ್ರೀ ಮದುವೆ ಆಗ್ತಿರೋದು ಅಂತಾನೂ ಹೇಳಿದ್ರು. ಆದ್ರೆ ಇದ್ಯಾವುದಕ್ಕೂ ಅನುಶ್ರೀ ಉತ್ತರ ಕೊಡೋ ಗೋಜಿಗೆ ಕೈ ಹಾಕಿರ್ಲಿಲ್ಲ. ಆದ್ರೆ ಹಸೆಮಣೆ ಏರಿದ ಒಂದೇ ಒಂದು ಗಂಟೆಯಲ್ಲಿ ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದಾರೆ. ಅನುಶ್ರೀಗೆ ದುಡ್ಡಿನ ಮೇಲೆ ಮೋಹ ಇಲ್ಲ, ಪ್ರೀತಿ ಇದೆ, ಗೌರವ ಇದೆ. ಬದುಕೋದಕ್ಕೆ ದುಡ್ಬೇಕು, ಆದ್ರೆ ದುಡ್ಡೇ ಬದುಕಾಗಬಾರ್ದು ಅನ್ನೋದನ್ನ ತುಂಬಾ ಚೆನ್ನಾಗಿ ತಿಳಿದಿದ್ದಾರೆ. ದುಡ್ಡಿದ್ದವರನ್ನೇ ಮದುವೆ ಆಗಬೇಕು ಅನ್ಕೊಂಡಿದ್ರೆ ಎಷ್ಟು ವರ್ಷ ಕಾಯ್ಬೇಕಿರ್ಲಿಲ್ಲ. ಅನುಶ್ರೀ ಹುಡ್ಗ ಬಿಸ್ನೆಸ್ ಮ್ಯಾನು ಅಲ್ಲ, ರಿಯಲ್ ಎಸ್ಟೇಟ್ ಉದ್ಯಮಿಯೂ ಅಲ್ಲ. ಬೆಂಗಳೂರಿನ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ದಾರೆ, ಟೆಕ್ಕಿಯಾಗಿ ಜೀವನ ನಡೆಸ್ತಿದ್ದಾರೆ. ರೋಷನ್ ದುಡ್ಡಲ್ಲಿ ಕೋಟ್ಯಾಧಿಪತಿ ಅಲ್ಲದೆ ಇರ್ಬೋದು, ಆದ್ರೆ ಮನಸ್ಸಲ್ಲಿ ಕೋಟ್ಯಾಧಿಪತಿ ಅಂತ ಅನುಶ್ರೀಯೇ ಹೇಳ್ಕೊಂಡಿದ್ದಾರೆ. ಅನುಶ್ರೀಗೆ ದುಡ್ಡಿನಿಂದ ಶ್ರೀಮಂತ ಅನ್ಸ್ಕೊಂಡ ಹುಡುಗ ಬೇಕಿರ್ಲಿಲ್ಲ, ಹೃದಯದಿಂದ ಶ್ರೀಮಂತ ಅನ್ಸ್ಕೊಂಡವ ಬೇಕಿತ್ತು. ಹೀಗಾಗಿಯೇ ರೋಷನ್ ರನ್ನ ಆಯ್ಕೆ ಮಾಡ್ಕೊಂಡಿದ್ದು. ಈ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಯಾರ ಬಗ್ಗೆ ಏನ್ ಬೇಕಾದ್ರೂ ಬರೀತಾರೆ. ಕಂಡೋರ್ ಜೀವನದ ಬಗ್ಗೆ ಕಡ್ಡಿ ಆಡ್ಸೋದು ಅಂದ್ರೆ ಕೆಲವೊಬ್ರಿಗೆ ಏನೋ ಖುಷಿ, ಅದೇ ವಾಸ್ತವ ಗೊತ್ತಾದ ಮೇಲೆ ಎಲ್ಲದಕ್ಕೂ ತೆರೆ ಬೀಳೋದು. ಆತ್ಮೀಯರೇ, ಅನುಶ್ರೀ ಮತ್ತು ರೋಷನ್ ಜೋಡಿ ಬಗ್ಗೆ ನಿಮಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.